ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕಿನ ಅಮೀನಗಡ ಸಮೀಪದ ಸುಳೆಬಾವಿ ಗ್ರಾಮದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ಹಾಗೂ ವಿಜಯದಶಮಿ ನಿಮಿತ್ತ ಪ್ರಥಮ ಬಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಗಣವೇಷಧಾರಿಗಳಿಂದ ಆಕರ್ಷಕ ಪಥಸಂಚಲನ ನಡೆಯಿತು. ಗ್ರಾಮದ ಶಾಕಾಂಬರಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಧ್ವಜವಂದನೆಯಿಂದ ಪ್ರಾರಂಭಗೊಂಡು ಭಾವೈಕ್ಯತಾ ಮಹಾದ್ವಾರ, ಮಾರುತೇಶ್ವರ ದೇವಸ್ಥಾನ, ಶಾಕಾಂಬರಿ ದೇವಸ್ಥಾನ, ಗಾಂಧಿ ಚೌಕ, ರೈತರ ಮಳಿಗೆ, ವಿಜಯ ಮಹಾಂತೇಶ ಮಠ, ಗ್ರಾಮ ಪಂಚಾಯಿತಿ, ಎಂಪಿಎಸ್ ಶಾಲೆ, ಗಾಯತ್ರಿ ನಗರ, ಸರ್ಕಾರಿ ಆಸ್ಪತ್ರೆ, ಕಾಳಿಕಾದೇವಿ ದೇವಸ್ಥಾನ, ಗೂಡೂರು ಮುಖ್ಯ ರಸ್ತೆ ಮಾರ್ಗವಾಗಿ ವೇದಿಕೆ ತಲುಪಿತು. ದಾರಿಯುದ್ದಕ್ಕೂ ಮಹಿಳೆಯರು ಸೇರಿದಂತೆ ಸಹಸ್ರಾರು ಜನರು ಈ ಪಥಸಂಚಲನವನ್ನ ಕಣ್ತುಂಬಿಕೊಂಡ್ರು. ಬಣ್ಣ ಬಣ್ಣದ ರಂಗೋಲಿ ಬಿಡಿಸಿ ಗಣವೇಷಧಾರಿಗಳನ್ನ ಸ್ವಾಗತಿಸಿದ್ರು. ಕೆಲವರು ಪುಷ್ಪಾರ್ಚನೆ ಮಾಡಿದ್ರೆ ಇನ್ನು ಕೆಲ ಯುವಕರು ಭಾರತ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿ ಗಣವೇಷಧಾರಿಗಳಿಗೆ ಹುರಿದುಂಬಿಸಿದ್ರು. ರಸ್ತೆಯ ಎರಡು ಇಕ್ಕೆಲಗಳಲ್ಲೂ ಭಗವಾ ಧ್ವಜ, ಕೇಸರಿ ಧ್ವಜ ಹಾರಾಡುತ್ತಿದ್ವು. ಇನ್ನು ಪಥಸಂಚಲನ ವೇಳೆ ತುಂತುರು ಮಳೆಯಲ್ಲೂ ಕೂಡ ಪುಟ್ಟ ಪುಟ್ಟ ಮಕ್ಕಳು ಗಣವೇಷ ಧರಿಸಿ ಹೆಜ್ಜೆಯನ್ನ ಹಾಕ್ತಾ ಇದ್ರು. ಜನರು ಅಭಿಮಾನದಿಂದ ನೋಡಿದ್ರು. ಗಣವೇಷಧಾರಿಗಳ ಹಿಂದೆ ಅಭಿಮಾನಿಗಳು, ಕಾರ್ಯಕರ್ತರೊಂದಿಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ ಹೆಜ್ಜೆ ಹಾಕಿದ್ರು. ಅಮೀನಗಡ, ಹುನಗುಂದ, ಇಳಕಲ್ ಪೊಲೀಸ್ ಠಾಣೆಗಳಿಂದ ಅಧಿಕಾರಿಗಳು, ಸಿಬ್ಬಂದಿ ಹಾಗೂ ಗೃಹ ರಕ್ಷಕ ದಳ ಸೂಕ್ತ ಬಂದೋಬಸ್ತನ್ನ ಏರ್ಪಡಿಸಿದ್ರು. ವರದಿ ಮಹಾಂತೇಶ ಕುರಿ, ಬಾಗಲಕೋಟೆ.